ಖಾಲಿ ಅದಾವ ನೀರ್ ಇದ್ರಾಗ? ಖಾಲಿ ಅದಾವ ಇಲ್ಲ? ಈಗ ನಾ ಏನ್ ಮಾಡ್ತಾನೆ, ಎರಡು ಗ್ಲಾಸಿಗೆ ನೀರು ಹಾಕ್ತಾನೆ. ನೀರು ಹಾಕತ್ತೇನಲ್ಲ? ಹಾ ನೋಡಿ, ಏನ್ ಹಾಕಿನ ಈಗ? ಎರಡು ಗ್ಲಾಸಲ್ಲಿ ನೀರ್ದಾವ. ಒಂದು ಗ್ಲಾಸಿಗೆ ನಾ ಏನ್ ಮಾಡ್ತಾನವ? ಉಪ್ಪನ್ನ ಸೇರಿಸ್ತಾನ. ಹೌದು, ಇದು ನೀರಿನಲ್ಲಿ ಕರಗುವಂತ ವಸ್ತು ಹೌದಿಲ್ಲ ಉಪ್ಪ? ನೀರಾಗ ಹಾಕಿದ್ರೆ ಕರಗ್ತಲ್ಲ ಇದ. ಈಗ ನಾ ಏನ್ ಮಾಡ್ತೇನಪ್ಪ ಅಂತಂದ್ರ, ಒಂದು ಗ್ಲಾಸ್ನಲ್ಲಿ ಉಪ್ಪು ಹಾಕಿನಿ, ಒಂದು ಗ್ಲಾಸ್ನಲ್ಲಿ ನೀರ. ಇದು ಸಾದಾ ನೀರೈತಿ, ಇದು ಯಾವ ನೀರೈತಿ? ಉಪ್ಪಿನ ನೀರು. ಈಗ ಇದರಲ್ಲಿ ನಾನು ಲಿಂಬು ಹಾಕ್ತೇನೆ ನೋಡಿ. ನೋಡಿ ಏನಾತದು? ಮುಳುಗಿತು. ಸಾದಾ ನೀರಲ್ಲಿ. ಈಗ ಅದನ್ನ ತೆಗೆದ್ ನಾ ಏನ್ ಮಾಡ್ತಾನಪ್ಪ? ಉಪ್ಪಿನ ನೀರಲ್ಲಿ ಹಾಕಣ ನೋಡಿ. ಈ ಗ್ಲಾಸ್ದಾಗ ಏನಾತ್ರಿ ಅದು? ತೇಲಾಕಾಯ್ತು. ಸಾದಾ ನೀರಲ್ಲೇ ಮುಳುಗಿತು, ಉಪ್ಪಿನ ನೀರಲ್ಲೇ ತೇಲಾಕಾಯ್ತು. ಇದು ನೀವು ಯಾವಾಗ ಕಲಿಬೇಕಪ್ಪ ಅಂತಂದ್ರ, ಮುಂದೆ ಏಳ್ತಕ್ಕದ ಹೋಗ್ಕರ್ಲ, ಅವಾಗ ಸಾಂದ್ರತೆ ಅಂತ ಬರ್ತೈತಿ, ಅವಾಗ ನೀವು ಇದನ್ನ ಕಲಿಬೋದು. ಈಗ ಉಪ್ಪಿನ ನೀರಲ್ಲಿ ತೇಲಾಕಾಯ್ತು, ಸಾದಾ ನೀರಲ್ಲೇ ತೇಲಲಿಲ್ಲ ಅನ್ನೋದಷ್ಟು ನೀವು ತಿಳ್ಕೋಬೇಕು. ಹೌದಾ? ಹಾಂ, ಸಾಕು.